ಈಗಾಗಲೇ ಪ್ರಚಾರ ಶುರು ಮಾಡಿದ್ದೀವಿ. ಆದರೆ ಇವತ್ತು ಅಧಿಕೃತವಾಗಿ ಕೋಲಾರದಿಂದ ಮುಳಬಾಗಿಲಿನಿಂದ ಪ್ರಾರಂಭ ಮಾಡಿದ್ದೀವಿ. ನನಗೆ ಇವತ್ತು ನೋಡಿದ್ರೆ ಜನರ ಪ್ರತಿಕ್ರಿಯೆ ಬಹಳ ಚೆನ್ನಾಗಿದೆ, ಕಾಂಗ್ರೆಸ್ ಪರವಾದಂಥ ಪ್ರತಿಕ್ರಿಯೆ ಇದೆ. ಎಲ್ಲ ಜನರು, ಬಡವರು, ವಿಶೇಷವಾಗಿ ಎಲ್ಲ ಜಾತಿಲಿರ್ತಕ್ಕಂಥ ಬಡವರು ನಮ್ಮ ಪರವಾಗಿದ್ದಾರೆ, ಮತ್ತು ಮಧ್ಯಮ ವರ್ಗದ ಜನ ನಮ್ಮ ಪರವಾಗಿದ್ದಾರೆ. ಆದ್ದರಿಂದ ಈ ಸಾರಿ ನಮ್ಮ ಅಭ್ಯರ್ಥಿ ಗೌತಮ್ ಅವರು ಬಹಳ ದೊಡ್ಡ ಲೀಡ್ನಲ್ಲಿ ಕೋಲಾರದಲ್ಲಿ ಗೆಲ್ತಾರೆ.
ತೆರಿಗೆ ತಾರತಮ್ಯನ ಸಮರ್ಥನೆ ಮಾಡ್ಕೋತಿದ್ದಾರೆ ಕೇಂದ್ರದಿಂದ ನಾವು ದುಡ್ಡು ಕೊಟ್ವಿ, ಆದ್ರೂ ರಾಜ್ಯ ಸರ್ಕಾರ ದುಡ್ಡು ಕೊಟ್ಬಿಟ್ಟಿದಾರಂತೆ.
ಆ ಏನು ಕೊಟ್ಟಿದ್ದಾರೆ ದುಡ್ಡು? ಎಲ್ಲಿ ಕೊಟ್ಟಿದ್ದಾರೆ?
ಆ ತರ ಅವ್ರು ಹೇಳ್ತಾ ಇರೋದು.
ಆ ಥರ ಹೇಳೋದಲ್ಲಪ್ಪ, ನೀವು ನಂಬಕ್ಕೆ ಹೋಗ್ಬಿಡಿ, ವೆರಿಫೈ ಮಾಡಿ. ಈಗ 5300 ಕೋಟಿ ಕೊಡ್ತೀವಿ ಅಂತ ಹೇಳಿದರು. ಯಾವುದರಲ್ಲಿ? ಬಜೆಟ್ನಲ್ಲಿ ಕೊಟ್ಟಿದ್ದಾರ? ಒಂದು ರೂಪಾಯಿನಾರು ಕೊಟ್ಟಿಲ್ಲ. 15 ಫೈನಾನ್ಸ್ ಕಮಿಷನ್ನವರು 5495 ಕೋಟಿ ವಿಶೇಷ ಗ್ರ್ಯಾಂಟ್ ಕೊಡ್ತೀವಿ ಕೊಡಿ ಅಂತ ಹೇಳಿದರು. ಕೊಟ್ರ? ಕೊಡಲಿಲ್ಲ. ಪೆರಿಫೆರಲ್ ರಿಂಗ್ ರೋಡ್ಗೆ ಬೆಂಗಳೂರಿನಲ್ಲಿ 3000 ಕೋಟಿ ಕೊಡ್ತೀವಿ ಅಂದರು, ಕೊಟ್ರ? ಕೆರೆಗಳ ಅಭಿವೃದ್ಧಿಗೆ 3000 ಕೋಟಿ ಕೊಡ್ತೀವಿ ಅಂದರು, ಕೊಟ್ರ? 15 ಲಕ್ಷ ತಂದು ಕೊಡ್ತೀವಿ ಅಂತ ಇದ್ರು, ಕೊಟ್ರ? 2 ಕೋಟಿ ಉದ್ಯೋಗ ಪ್ರತಿ ವರ್ಷ ಸೃಷ್ಟಿ ಮಾಡ್ತೀವಿ ಅಂದ್ರು, ಮಾಡಿದ್ರ? ರೈತರ ಆಯ ಡಬಲ್ ಮಾಡ್ತೀವಿ ಅಂದ್ರು, ಮಾಡಿದ್ರ? ಏನು ಮಾಡ್ಲಿಲ್ವಲ್ಲ. ಅಚ್ಚೇ ದಿನ ಆಯೋಗ ಅಂತಂದ್ರು ಬಂತ? ಬೆಲೆ ಕಡಿಮೆ ಮಾಡ್ತೀವಿ, ಎಲ್ಲ ಪದಾರ್ಥಗಳು, ಆಹಾರ ಪದಾರ್ಥಗಳು ಬೆಲೆ ಕಡಿಮೆ ಮಾಡ್ತೀವಿ ಅಂದ್ರೆ ಮಾಡಿದ್ರ? ಮತ್ತೆ ಯಾತಕ್ಕೆ ಓಟ್ ಕೊಡ್ಬೇಕು ಅವ್ರಿಗೆ, ಬಿಜೆಪಿ ಅವ್ರಿಗೆ?
ಸರ್, ರಾಜ್ಯದ ಗ್ಯಾರಂಟಿ ಜೊತೆಗೆ ಕೇಂದ್ರದ ಗ್ಯಾರಂಟಿಗಳು ಕೈ ಹಿಡಿತಾವ ಅಂತ ಸರ್ ಕಾಂಗ್ರೆಸ್ನ? ಕೇಂದ್ರದ ಗ್ಯಾರಂಟಿಗಳು ಕೈ ಹಿಡಿತಾವ ಅಂತ ಸರ್ ನಿಮ್ದು ಪ್ರಣಾಳಿಕೆ ಬಿಡುಗಡೆ ಮಾಡಿದ್ರಲ್ಲ ಸರ್ ಈಗ.
ಯಾಕಂತಂದ್ರೆ ನಮಗೆ ಅಸೆಂಬ್ಲಿನಲ್ಲಿ ನಮ್ಮ ಮೇಲೆ ನಂಬ್ಕೊಂಡು ವಿಶ್ವಾಸ ಇಟ್ಟು ನಮ್ಮ ಗ್ಯಾರಂಟಿಗಳನ್ನು ನಂಬ್ಕೊಂಡು ಓಟ್ ಕೊಟ್ಟಿದ್ರು. ನಾವು ಈಗ 5 ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ದೀವಿ. ಅದೇ ರೀತಿ ಕೇಂದ್ರ ಸರ್ಕಾರನೂ ಕೂಡ ಇವತ್ತೇನು ಗ್ಯಾರಂಟಿಗಳನ್ನು ನಿನ್ನೆ ಹೇಳಿದ್ದಾರೆ ಅವೆಲ್ಲನೂ ಜಾರಿ ಮಾಡ್ತೀವಿ.
ಸರ್, ನಂಬೇಡಿ ದಿವಾಳಿ ಆಗ್ಬಿಡುತ್ತೆ ಅಂತ ಹೇಳ್ತಾರೆ ಬಿಜೆಪಿ ಅವರು. ನಂಬೇಡಿ ದಿವಾಳಿ ಆಗ್ಬಿಡುತ್ತೆ ಅಂತ ಹೇಳ್ತಾರೆ.
ಸರ್, ಬಿಜೆಪಿ ಅವರು ಪ್ರಚಾರ ಮಾಡ್ತಾ ಇದ್ದಾರೆ, ಲೋಕಸಭಾ ಚುನಾವಣೆ ನಂತರದಲ್ಲಿ ಗ್ಯಾರಂಟಿ ನಿಂತು ಹೋಗುತ್ತೆ, ಸರ್ಕಾರ ಬಿದ್ದು ಹೋಗುತ್ತೆ ಅಂತಂದೇಳಿ ಪ್ರಚಾರ ಮಾಡ್ತಾ ಇದ್ದಾರೆ ಸರ್.
ಸರ್ಕಾರ 136 ಸ್ಥಾನಗಳನ್ನು ಗೆದ್ದಿದ್ದೀವಿ. 136, 43% ಓಟ್ ಬಂದಿದೆ ನಮಗೆ. ಕಾಂಗ್ರೆಸ್ ಬಿಜೆಪಿಗೆ ಎಷ್ಟು ಪರ್ಸೆಂಟ್ ಬಂತು? 36%. ಅವ್ರಿಗಿಂತ 7% ಇದ್ದೀವಿ. ಅವರು 64 ಇರೋದು, ಗೊತ್ತಾಯ್ತಾ? 19 ಜನ ಇದ್ದಾರೆ, ಇನ್ನೂ ಭಾಳ ಜನ ಬರ್ತಾರೆ ನಮ್ಮ ಪಾರ್ಟಿಗೆ.
ದಿವಾಳಿ ಆಗ್ಬಿಡುತ್ತೆ ನಂಬೇಡಿ ಅಂತಾರೆ ಸರ್ ಅವರು.
ಬಿದ್ದೋಗೋ ಪ್ರಶ್ನೆ ಎಲ್ಲಿ ಬರ್ತದೆ?
GT ದೇವೇಗೌಡರು.
ನಾವು ಇವನ್ನ 5 ವರ್ಷ ನಮಗೇನು ಜನ ಆಶೀರ್ವಾದ ಮಾಡಿದ್ದಾರೆ, 5 ವರ್ಷನೂ ಕೂಡ ಎಲ್ಲ ಗ್ಯಾರಂಟಿಗಳನ್ನು ಕೂಡ ಜಾರಿ ಕೊಡ್ತೀವಿ ಜನಕ್ಕೆ.